ಕಾಡಲ್ಲೇ ನೀವು ಸುಮ್ಮನೆ ಅಬ್ಸರ್ವ್ ಮಾಡಿದ್ರೆ ಒಂದು ಮರದ ಪಕ್ಕ ಅದೇ ಜಾತಿ ಮರ ಬಿಟ್ಟಿರಲ್ಲ. ಅದು ಎಷ್ಟೇ ಬೀಜ ಉದುರಿಸ್ಲಿ, ಅದು ಏನಾರ ಮಾಡಿರಲಿ, ಆ ಕೆಳಗಡೆ ಸೇಮ್ ಜಾತಿ ಗಿಡ ಪಕ್ಕದ ಗಿಡ ಇರಲ್ಲ, ಅದು ಇನ್ನೆಲ್ಲೋ ದೂರ ಬೆಳೆದಿರುತ್ತೆ. ಅದ್ರ ಪಕ್ಕ ಇನ್ನಾದ ಬೇರೆ ಬೇರೆ ಜಾತಿದೇ ಬೆಳೆದಿರುತ್ತೆ. ಆ ನೇಚರೇ ಹಂಗೆ ಅದು.
ಓಕೆ.
ಒಂದು ಗಿಡದ ಪಕ್ಕ ಇನ್ನೊಂದು ಗಿಡ ಬರಲ್ಲ, ಅದು ಸಾಮಾನ್ಯ ಬರಲ್ಲ. ನಾನು ಮೂಲತಃ ಸಾಫ್ಟ್ವೇರ್ ಇಂಜಿನಿಯರು ಇಂಜಿನಿಯರು ಈಗಲೂ ಕೆಲಸ ಮಾಡ್ತಾನೆ ಇದ್ದೀನಿ. ಎರಡು ಸಾವಿರದ ಹನ್ನೊಂದರಲ್ಲಿ ನಾನು ಓದೋದು ಮುಗ್ದಿದ್ದು.
ಹ್ಞೂ.
ಅಲ್ಲಿಂದ ಬೆಂಗಳೂರಲ್ಲೇ ಇದ್ದಿದ್ದು ಜಾಸ್ತಿ. ಆಮೇಲೆ ಲಾಕ್ಡೌನಲ್ಲಿ ಎಲ್ಲ ಊರಿಗೆ ಬಂದ್ವಿ ವಾಪಸ್ಸು. ಈ ಲಾಕ್ಡೌನ್ ಆದಮೇಲೆ ಸ್ವಲ್ಪ ನಾವು ಫ್ರೀ ಟೈಮ್ ಇತ್ತಲ್ಲ, ಏನು ಮಾಡೋದು, ಈ ತೋಟ ಏನಾದ್ರು ಚೇಂಜ್ ಮಾಡ್ಬೇಕಲ್ಲ ಅಂತ ಅಂದಾಗ ಈ ಥರ ದಾರಿಗಳು ಸಿಕ್ಕು. ಸಹಜ ಕೃಷಿ ಮಾಡೋರು, ನೈಸರ್ಗಿಕ ಕೃಷಿ ಮಾಡೋರು, ಕಳೆ ಬೆಳೆಸೋದು, ಉಳುಮೆ ಮಾಡದೇ ಇರೋದು. ಹಂಗಾಗಿ ನಮ್ಮ ಜರ್ನಿ ಶುರು ಆಯ್ತು ಮೂರು ವರ್ಷ.
ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನು ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು ಚಿಕ್ಕಜಾಜೂರು ಅನ್ನೋ ಒಂದು ಗ್ರಾಮಕ್ಕೆ ಬಂದಿದ್ದೀನಿ. ನಮ್ಮ ಜೊತೆ ವೀರೇಶ್ ಸರ್ ಇದ್ದಾರೆ, ಆದರ್ಶ ಕೃಷಿಕರವರು. ಇಲ್ಲಿ ಈ ಭಾಗದಲ್ಲಿ natural farming ಮಾಡ್ತಾಯಿದ್ರಂತೆ. ನಮಗೆ ಫಾರ್ಮಿಂಗಲ್ಲೇ ವಿಧ ವಿಧವಾದಂಥ farming ಇದ್ದಾವೆ. ಅಂದರೆ ಸಾವಯವ ಕೃಷಿ ಮಾಡ್ತಿರ್ತಾರೆ ಕೆಲವರು, ಕೆಲವರು ರಾಸಾಯನಿಕ ಕೃಷಿ ಮಾಡ್ತಿರ್ತಾರೆ, ಕೆಲವರು ನೈಸರ್ಗಿಕ ಕೃಷಿ ಮಾಡ್ತಿರ್ತಾರೆ. ಈ ಥರದ್ದು ಒಂದಿಷ್ಟು ಕೃಷಿ ವಿಭಾಗಗಳಲ್ಲಿ ಸರ್ ನೈಸರ್ಗಿಕ ಕೃಷಿ ಮಾಡ್ತಾಯಿದ್ದಾರೆ. ಬನ್ನಿ ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ.
ನನ್ನ ಹೆಸರು ವೀರೇಶ್ ಅಂದ್ಬಿಟ್ಟು, ನಮ್ಮೂರು ಚಿಕ್ಕಜಾಜೂರು.
ಹಾಂ
ನಾನು ಮೂಲತಃ software engineer.
Sir, software engineer ತಾವು?
ಸಾಫ್ಟ್ವೇರ್ ಇಂಜಿನಿಯರು ಈಗಲೂ ಕೆಲಸ ಮಾಡ್ತಾನೇ ಇದ್ದೀನಿ.
ಓಕೆ
ಒಂದು ಹತ್ತು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ.
ಓಕೆ.
ಎರಡು ಸಾವಿರದ ಹನ್ನೊಂದರಲ್ಲಿ ನಾನು ಓದೋದು ಮುಗ್ದಿದ್ದು.
ಹ್ಞೂ
ಅಲ್ಲಿಂದ ಬೆಂಗಳೂರಲ್ಲೇ ಇದ್ದಿದ್ದು ಜಾಸ್ತಿ. ಆಮೇಲೆ ಲಾಕ್ಡೌನಲ್ಲಿ ಎಲ್ಲ ಊರಿಗೆ ಬಂದ್ವಿ ವಾಪಸ್ಸು.
ಹ್ಞೂ
ಅವಾಗ ಸ್ವಲ್ಪ ಬರಗಾಲ ಇತ್ತು. ಅದ್ರ ಹಿಂದಿನ ವರ್ಷ ಲಾಕ್ಡೌನ್ ಹಿಂದಿನ ವರ್ಷ ಭಾಳ ಬರಗಾಲ,
ಹ್ಞೂ. ಓಕೆ, ಸ್ವಲ್ಪ ಮಳೆ ಕಡಿಮೆ.
ಭಾಳ ಭಾಳ ನಮಗೆ ಭಾಳ ತೊಂದರೆ ಆಗಿತ್ತಿಲ್ಲ.
ಓಕೆ.
ಬೋರ್ಗಳೆಲ್ಲ ಐನೂರು ಅಡಿ ಸಾವಿರ ಅಡಿ ಹೋದ್ರೂ ನೀರಿರಲಿಲ್ಲ.
ಹಾಂ.
ನಮ್ಮ ತೋಟನೂ ಸ್ವಲ್ಪ ಇಂಪ್ಯಾಕ್ಟ್ ಆಗಿತ್ತು.
ಹ್ಞೂ
ಅದ್ರ ಪುಣ್ಯಕ್ಕೆ ಹೆಂಗೆ ಬದುಕೊಂಡ್ವಿ ನಾವು.
ಹ್ಞೂ
ಆದರೆ ಬೇರೆ ಸುತ್ತಮುತ್ತ ಎಲ್ಲ ಭಾಳ ಜನ ತೋಟ ಒಣಸ್ಕೊಂಡ್ರು, ಅದೆಲ್ಲ ಇಂಪ್ಯಾಕ್ಟ್ ಆಗಿತ್ತು.
ಹ್ಞೂ
ಆಮೇಲೆ ಈ ಲಾಕ್ಡೌನ್ ಆದಮೇಲೆ ಸ್ವಲ್ಪ ನಾವು ಫ್ರೀ ಟೈಮ್ ಇತ್ತಲ್ಲ, ಏನು ಮಾಡೋದು, ಈ ತೋಟ ಏನಾದ್ರು ಚೇಂಜ್ ಮಾಡ್ಬೇಕಲ್ಲ ಅಂತ ಅಂದಾಗ ಈ ಥರ ದಾರಿಗಳು ಸಿಕ್ಕು. ಸಹಜ ಕೃಷಿ ಮಾಡೋರು, ನೈಸರ್ಗಿಕ ಕೃಷಿ ಮಾಡೋರು, ಕಳೆ ಬೆಳೆಸೋದು, ಉಳುಮೆ ಮಾಡದೇ ಇರೋದು, ಇದೆಲ್ಲ ಗೊತ್ತಾಯ್ತಾ ಹೋ ಹೋಯ್ತು.
ಹ್ಞೂ.
ಹಾಗಾಗಿ ನಮ್ಮ ಜರ್ನಿ ಶುರು ಆಯ್ತು ಮೂರು ವರ್ಷದ ನಾಲ್ಕು ವರ್ಷದ ಕೆಳಗಡೆ.
ಮೂರು ನಾಲ್ಕು ವರ್ಷದ ಹಿಂದೆ,
ಅದು ಲಾಕ್ಡೌನ್ ಇಂದನೇ ಶುರುವಾಗಿದ್ದು.
ಅಂದರೆ ಟ್ವೆಂಟಿಯಿಂದ ಟ್ವೆಂಟಿ ಟ್ವೆಂಟಿಯಿಂದ.
ಹಾಂ, ಟ್ವೆಂಟಿ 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 ಒನ್ನಿಂದ ಶುರುವಾಯಿತು.
ಓ ಸೂಪರು.
ಹ್ಞೂ,
ಏನು ಸರ್ ನ್ಯಾಚುರಲ್ ಕೃಷಿ ಅಂದರೆ ಏನಿದು ಅರ್ಥ?
ಅದೇ ಸಹಜ ಕೃಷಿ ಅಂದರೆ ನಾವು ಏನು ನೋಡಿ ಕಲಿಬೇಕು ಅಂದರೆ ಪ್ರಕೃತಿ.
ಹ್ಞೂ
ಪ್ರಕೃತಿ ಅಂದರೆ ಕಾಡು. ಈ ಕಾಡು ಕಾಡನ್ನು ಹೆಂಗೆ ತಯಾರಾಗಿದೆ, ಕಾಡು ಹೆಂಗೆ ತಯಾರಾಗಿದೆ, ಅದು ಹೆಂಗೆ ಮೇಂಟೈನ್ ಆಗ್ತಾಯಿದೆ.
ಹ್ಞೂ
ನೀವು ಯಾವ್ದಾರ ಧರ್ಮಸ್ಥಳ, ಸುಬ್ರಹ್ಮಣ್ಯ ಈ ಕಡೆ ಎಲ್ಲರೂ ಹೋದರೆ ನೀವು ಬೇಸಿಗೆಲೂ ನೀರು ಸಿಗುತ್ತಲ್ಲಿ, ಅಂದರೆ ನದಿಯಲ್ಲಿ ಬರ್ತಾ ಇರುತ್ತೆ ಜರಿ ಅವೆಲ್ಲ, ಬೇಸಿಗೆಲೂ ಹರಿಯುತ್ತೆ.
ಹ್ಞೂ. ಅದು ಹೌದು, ಜರಿ ಹರಿತಾ ಇರುತ್ತೆ ಬೇಸಿಗೆಯಲ್ಲಿ.
ಅದಕ್ಕೇನು ಕಾರಣ? ಆಮೇಲೆ ಮರ ದ ಗಿಡ ಎಲ್ಲ ದಟ್ಟವಾಗಿ ನೋಡೋಕೆ ಖುಷಿ ಆಗುತ್ತೆ, ಆರೋಗ್ಯವಾಗಿ ಎಲ್ಲವೂ ಚೆನ್ನಾಗಿರ್ತವೆ.
ಹೌದು,
ಮತ್ತು ಅದಕ್ಕೆ ಯಾಕೆ ಗೊಬ್ಬರ ಹಾಕಲ್ಲ, ಯಾರೂ ನೀರು ಕೊಡಲ್ಲ, ಆಮೇಲೆ ಅಲ್ಲೇನು ಉಳುಮೆ ಇಲ್ಲ, ಯಾವ ಸ್ಪ್ರೇ ಇಲ್ಲ, ಅದಿಲ್ಲ ಇದಿಲ್ಲ, ಏನೂ ಇಲ್ಲವೇ ಇಲ್ಲ.
ಏನೂ ಇಲ್ಲ. ಹೌದು ಹೌದು.
ಸುಮ್ಮನೆ ಸುಮ್ಮನೆ ಚೆನ್ನಾಗಿದೆ. ಅದನ್ನು ನೋಡಿ ನಾವು ಕಲಿಬೇಕು. ಆದರೆ ತೋಟ ಅಂದರೆ ಕಾಡು. ಈಗ ನಿಮ್ಮದು ಬೇರೆ ಬಿಡ್ರಿ, ಬಯಲ್ಸೆ ಏನೋ ಈಗ ಶೇಂಗಾ, ಈಗ ಹೊರಗಡೆ ಏನು ಬ ಮಳೆ ಆಧಾರಿತ ಕೃಷಿ ಮಾಡ್ತಾರಲ್ಲ ಅದು ಬೇರೆ, ಅದಕ್ಕೂ ಅದು ಬೇರೆ ಅದು ಬೇರೆ ಲೆಕ್ಕಾಚಾರ.
ಹ್ಞೂ
ಇದು ತೋಟ ಇದು ಬೇರೆ.
ಕಾನ್ಸೆಪ್ಟು.
ಆದರೆ ಅದರಲ್ಲೂ ಇದೆ ನ್ಯಾಚುರಲ್ ವೇಯಲ್ಲಿ ಮಾಡೋ ಅಂಥ ಮೆಥಡ್ಗಳು ಭಾಳ ಇದ್ದಾವೆ.
ಹ್ಞೂ
ಈಗ ತೋಟದ ರೆಫರೆನ್ಸ್ ಆಗಿ ಇಟ್ಕೊಂಡಿರೋದ್ರೆ ನಾವು ಕಾಡಿಂದ ಎಕ್ಸಾಂಪಲ್ ತಗೊಂಡು ಹೇಳ್ತಾ ಇರೋದು.
ಓಕೆ.
ಈಗ ತೋಟನೇ ಕಾಡು ಥರ ಮಾಡಬೇಕು. ಆವಾಗ ನಾವು ಕಾಡು ಹೆಂಗೆ ನೀರು ಕೇಳಲ್ಲ, ಗೊಬ್ಬರ ಕೇಳಲ್ಲ, ನಾವು ಅದೇ ರೀತಿ ತೋಟನೂ ಮಾಡೋಕ್ಕೆ ಭಾಳಷ್ಟು ಅವಕಾಶ ಇದೆ.
ಹ್ಞೂ
ಅಂದರೆ ಕಡಿಮೆ ನೀರಲ್ಲಿ, ಅಂದರೆ ಏನೂ ಖರ್ಚಿಲ್ಲದೆ ಸುಲಭವಾಗಿ ಬರೀ. ಅಂದರೆ ನಮ್ಮ ಸಹಜ ಕೃಷಿಯಲ್ಲಿ ನಾವು ಏನು ಹೇಳ್ತೀವಿ ಅಂದರೆ ಹಾರ್ವೆಸ್ಟ್ ಅಷ್ಟೇ ನಮ್ಮ ಕೆಲಸ. ಗಿಡ ನೇ ಗಿಡ ನೆಡೋದು ಒಂದು ಲೆಕ್ಕ, ಅದು ಬೆಳೆದಾದ್ಮೇಲೆ ಬರೀ ಕೊಯ್ಲು ಅಷ್ಟೇ ಮಾಡಬೇಕು.
ಹ್ಞೂ ಅಷ್ಟೇ, ಕೊಯ್ಲು ಅಷ್ಟೇ ಮಾಡ್ಕೋತೀರಾ?
ಅದು ಬಿಟ್ಟರೆ ಇನ್ನೇನು ಮಾಡಬಾರ್ದು ಮಾಡಬಾರ್ದು. ಅದು ಸಹಜ ಕೃಷಿ.
ಓಕೆ
ಅಂದರೆ ಬೇರೆ ಯಾವುದೇ ರೀತಿ ಚಟುವಟಿಕೆ ಅಲ್ಲಿ ಇರಬಾರ್ದು. ಹಗ್ಲೆಲ್ಲ ಹೋಗಿ ಅದೇ ಅದು ನಿಮಗೆ ಯಾವಾಗಾರು ಭಾಳ ತೊಂದರೆ ಆದಾಗ, ನಿಮಗೆ ಹಾರ್ವೆಸ್ಟಿಂಗಿಗೆ ಕಷ್ಟ ಆದಾಗ ಏನಾದ್ರು ಹೋಗ್ಬೇಕಲ್ಲಿ.
ಸರ್, ಈ ಕಳೆ ತೆಗ್ಸೋದು, ಗೊಬ್ಬರ ಹಾಕ್ಸೋದು ಸ್ವಲ್ಪ ಕ್ಲೀನ್ ಮಾಡ್ಕೊಳೋದು.
ಅಂದರೆ ಅದೇ ಈಗ ನಿಮಗೆ ಯಾವಾಗ ಹಾರ್ವೆಸ್ಟಿಗೆ ಬೇಕೋ ಅವಾಗ ಒಂದು ಸ್ವಲ್ಪ ಏನೋ ಸಾಧ್ಯವಾದರೆ ಮಾಡ್ಕೋಬೋದು, ಇಲ್ಲ ಮಾಡ್ದೇ ಇರ್ಬೋದು.
ಓಕೆ.
ಅದು ನಿಮ್ಮ ನಿಮ್ಮ ಕೆಪಾಸಿಟಿ. ಓಕೆ, ನಿಮ್ಮ ನಿಮಗೆ ಕೆಲವೊಬ್ಬರಿಗೆ ಕ್ಲೀನ್ ಬೇಕು ಅನ್ಸುತ್ತೆ, ಕೆಲವೊಬ್ಬರಿಗೆ ಬೇಡ ಇದರಲ್ಲೇ ನಡೆಯುತ್ತೆ ಅನ್ನೋರು ಇರ್ತಾರೆ.
ಹ್ಞೂ
ಅದು ನಿಮ್ಮ ನಿಮ್ಮ ಕಂಟ್ರೋಲ್ ಅದ್ರ ಮೇಲೆ ಇರೋದು, ಆ ಜಾಗದ ಮೇಲೆ ಇರೋ ಕಂಟ್ರೋಲ್ ಮೇಲೆ ಹೋಗುತ್ತೆ ಅದು.
ಓಕೆ.
ಈಗ ನಮ್ಮದೊಂದು ಕೆಳಗಿನ ಪ್ಲಾಟ್ ಇದೆ, ಅಲ್ಲಿ ಬಾಳೆ ಸಿಕ್ಕಾಪಟ್ಟೆ ಜೋರಾಗಿ ಬಂದಿದೆ.
ಹ್ಞೂ
ಅಲ್ಲಿ ಈಗ ಒಂದು ಏಳೆಂಟು ತಿಂಗಳಾಯ್ತು ಅಲ್ಲಿ ಕಳೆ ಕ್ಲೀನ್ ಮಾಡಿ. ಈಗಲೂ ಒಳಗಡೆ ಹೋಗ್ಬೋದು, ಹಾರ್ವೆಸ್ಟ್ ಮಾಡ್ಬೋದು, ಬಾಳೆಗೊನೆ ತರ್ಬೋದು.
ಓ
ಅಂದರೆ ಅಲ್ಲಿನೂ ಓಡಾಡೋ ಥರ ವ್ಯವಸ್ಥೆ ಇದೆ, ಚೆನ್ನಾಗಿದೆ, ಏನು ತೀರಾ ಏನು ಅಷ್ಟು ಕಷ್ಟ ಇಲ್ಲ.
ಓಕೆ.
ನೋಡಿರಿ, ಇದು ತೆಂಗಿನ ಸೆಕ್ಷನ್ ಇದು ಸ್ವಲ್ಪ ಮೊನ್ನೆ ಕ್ಲೀನ್ ಮಾಡ್ಕೊಂಡ್ವಿ, ಈಗ ಮಳೆಗೆ ಒಂದು ಸ್ವಲ್ಪ ಈಗ ಕಾಯಿ ಕಾಣಲ್ಲ ಅಂದ್ಬಿಟ್ಟು.
ಹ್ಞೂ
ಆದರೆ ಈಗ ಯಾವಾಗಲೂ ಮಾಡಲ್ಲ ನಾವು, ಈಗ ಮಾಡಿದ್ದು ಬಿಟ್ಟರೆ ನೆಕ್ಸ್ಟ್ ಮಳೆಗಾಲ ಮುಗಿದಾದ್ಮೇಲೆ ಒಂದ್ಸಲ ಮಾಡ್ತೀವಿ.
ಅಷ್ಟೇ.
ಅದು ಅವಾಗ ಭಾಳ ಮಾಡಲ್ಲ, ಸೊ ಸ್ವಲ್ಪ ಮಾಡ್ಕೊಂಡು ಹೋಗಿರ್ತೀವಿ ಅಷ್ಟೇ.
ಹ್ಞೂ ಹ್ಞೂ
ಈಗ ಗಿಡದ ಸುತ್ತ ಎಲ್ಲ ಚೆನ್ನಾಗಿ ಕಳೆ ಬಿಟ್ಕೊಂಡಿರ್ತೀವಿ, ಬರೀ ತೆಂಗಿನ ಗಿಡ ಸುತ್ತ ಸ್ವಲ್ಪ ಕ್ಲೀನ್ ಮಾಡ್ತೀವಿ.
ಓಕೆ. ಬಟ್ಟು ರೈತರು, ಎಷ್ಟೋ ಜನ ರೈತರು ಕಳೆ ಇರಲೇಬಾರ್ದು ತೋಟದಲ್ಲಿ, ಕಳೆ ಇದ್ದರೆ ಬೇರೆ ನಾವೇನು ಆರ್ ಬೆಳೆಸ್ತಾ ಇದ್ದೀವಿ ಅದು ಬರಲ್ಲ ಅಂತ ಕಳೆ ಕ್ಲೀನ್ ಮಾಡ್ತಿರ್ತಾರೆ.
ಈಗ ಸಣ್ಣ ಬೆಳೆ ಇರುತ್ತಲ್ಲ ರೀ, ಯಾವ್ದಾದ್ರು ಚಿಕ್ಕ ಬೆಳೆ, ರಾಗಿ, ಜೋಳ, ಅವು ಕಳೆ ಸ್ವಲ್ಪ ಒಂದ್ಸಲ ಡಾಮಿನೇಟ್ ಆದರೆ ಸ್ವಲ್ಪ ಬೆಳೆಗಳಿಗೆ ಕಷ್ಟ ಆಗುತ್ತೆ.
ಹ್ಞೂ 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 ಓಕೆ.
ಈ ಬೆಳೆ ಮೇಲೆ ಬಂದಮೇಲೆ ಕಳೆ ಎಷ್ಟು ಬೆಳೆದ್ರೂ ಬೆಳೆಗೆ ತೊಂದರೆ ಆಗಲ್ಲ.
ಹ್ಞೂ ಕಳೆಗಿಂತೂ ಬೆಳೆ ಮೇಲೆ ಬಂದಾಗ ಕಳೆ ಇದು ಬೆಳೆಗೇನು ತೊಂದರೆ ಇಲ್ಲ.
ಹಾಂ, ಬೆಳೆ ತೊಂದರೆ ಕೆಳಗೆ ಎಷ್ಟರ ಏನಾರ ಬೆಳೀಲಿ, ಅದು ಬೆಳೆ ಮೇಲೆ ಬಂತು ಅಂದರೆ ಕೆಳಗಡೆದು ಅದೆಲ್ಲ ಅದಕ್ಕೆ ಎಲ್ಲದಕ್ಕೂ ಅದಕ್ಕೆ ಫ್ರೆಂಡ್ಸ್ ಅವು.
ಹ್ಞೂ ಓಕೆ.
ಇದು ಮೇಲೆ ಬಂದ್ಬಿಡ್ತಲ್ಲ.
ಓಕೆ.
ಹಂಗಾಗಿ ನಮ್ಮ ತೋಟ ಇವೆಲ್ಲ ಅಡಿಕೆ, ತೆಂಗು, ಮಾವು, ಬೇರೆ ಎಲ್ಲ ಹಣ್ಣಿನ ಗಿಡಗಳು ಮೇಲೆ ಇದಾವೆ. ಎಷ್ಟೊಂದು ಬೆಳೆಯೋಕ್ಕಾಗುತ್ತೆ ಕಳೆ? ಹಾಂ, ಏನು ಮೂರು ಅಡಿ ಬೆಳಿಬೋದು, ನಾಲ್ಕು ಅಡಿ ಬೆಳಿಬೋದು, ಆಯ್ತು ಬಳ್ಳಿ ಗಿಳ್ಳಿ ಹಪ್ಕೋಬೋದು ಅಷ್ಟೇ.
ಓಕೆ.
ಏನು ತೆಂಗಿನ ಗಿಡನೇ ಮುಚ್ಕೊಂಡು ಹೋಗೋಷ್ಟು ಕಳೆ ಬರೋಲ್ಲ, ಅಡಿಕೆ ಗಿಡನೇ ಒಂದು ಮೂವತ್ತು ಅಡಿ ಅಷ್ಟು ಮುಚ್ಕೊಂಡು ಹೋಗೋ ಕಳೆ ಬರೋಲ್ಲ.
ಇಲ್ಲ, ಬರಲ್ಲ.
ಇದೆ ವೆಲ್ವೆಟ್ ಬೀನ್ಸ್ ಅವೆಲ್ಲ ಇದ್ದಾವೆ, ಸ್ವಲ್ಪ ಜೋರ ಬೆಳೆ ಬಳ್ಳಿಗಳೆಲ್ಲ ಇದ್ದಾವೆ.
ಹ್ಞೂ
ಆಯಿತು, ಏನು ಒಂದು ಸಲ ಹಿಂಗೆ ಹೋಗ್ತವೆ, ಒಂಚೂರು ಏನೋ ಹಿಂಗೆ ಕೊಯ್ದರೆ ಸಾಕು ಕುಡುಗೋಲಲ್ಲಿ ಬಳ್ಳಿನ, ಭಾಳ ಮೇಲೆ ಹೋಗಿದ್ರೆ.
ಮುಗೀತು.
ಅಂದರೆ ಎಲ್ಲ ಇರಬೇಕು ಈಗ ಒಂದಕ್ಕೊಂದು ಫ್ರೆಂಡ್ಸು. ಓಕೆ, ಈಗ ನೇಚರಲ್ಲಿ ಈಗ ನೋಡಿರಿ, ಕಾಡಲ್ಲೇ ನೀವು ಸುಮ್ಮನೆ ಅಬ್ಸರ್ವ್ ಮಾಡಿರಿ, ಒಂದು ಮರದ ಪಕ್ಕ ಅದು ಅದೇ ಜಾತಿ ಮರ ಬಿಟ್ಟಿರಲ್ಲ.
ಹ್ಞೂ
ಅದು ಎಷ್ಟೇ ಬೀಜ ಉದುರಿಸ್ಲಿ, ಅದು ಏನಾರ ಮಾಡಿರಲಿ, ಆ ಕೆಳಗಡೆ ಸೇಮ್ ಜಾತಿ ಗಿಡ ಪಕ್ಕದ ಗಿಡ ಇರಲ್ಲ, ಅದು ಇನ್ನೆಲ್ಲೋ ದೂರ ಬೆಳೆದಿರುತ್ತೆ.
ಹ್ಞೂ
ಅದ್ರ ಪಕ್ಕ ಇನ್ನಾದ ಬೇರೆ ಬೇರೆ ಜಾತಿದೇ ಬೆಳೆದಿರುತ್ತೆ. ಅಂದರೆ ಆ ನೇಚರೇ ಹಂಗೆ ಅದು.
ಯಾಕೆ ಸರ್ ಹಂಗೆ? ಓಕೆ.
ಒಂದು ಗಿಡದ ಪಕ್ಕ ಇನ್ನೊಂದು ಗಿಡ ಬರಲ್ಲ, ಅದು ಸಾಮಾನ್ಯ ಬರಲ್ಲ ನ್ಯಾಚುರಲಲ್ಲಿ.
ಓಕೆ.
ಈಗ ನಿಮಗೆ ಕಾಡಲ್ಲಿ ಒಂದೇ ಪೊದೆ, ಈಗ ಒಂದೇ ಯಾವ್ದಾರ ಒಂದು ಹಲ್ಸು ಅಂತ ಅನ್ಕೊಂಡ್ರಿ, ಬರೀ ಹಲ್ಸಿಂದೇ ಕಾಡು ಸಿಗಲ್ಲ ನಿಮಗೆ.
ಹ್ಞೂ.
ನ್ಯಾಚುರಲ್ ಕಾಡು ನೈಸರ್ಗಿಕವಾಗಿ ಬರೀ ಹಲ್ಸು ಅಷ್ಟೇ ಸಿಗಲ್ಲ.
ಹೌದಲ್ಲ, ಎಲ್ಲ ಗಿಡ ಇರುತ್ತೆ ಅಲ್ಲಿ.
ಅಂದರೆ ಹಲಸಿದ್ರೆ ಅದ್ರ ಪಕ್ಕ ಇನ್ನೇನೋ ಜಾತಿ ಗಿಡ ಇರುತ್ತೆ, ಒಂದೇ ಜಾತಿ ಜಾಸ್ತಿ ಆಗಿ ಯಾಕೆ ನೋಡಿ.
ಹೌದೌದು.
ಆದ್ರೆ ಹಲಸಿನಕಾಯಿ ಎಷ್ಟೊಂದು ಬಿಡ್ಬೋದು, ಯಾರು ಕಿತ್ತೇ ಇರಲ್ಲ ಅಲ್ಲಿ.
ಹ್ಞೂ
ಆ ಬೀಜ ಆಗಿರ್ಬೋದು, ಎಷ್ಟು ಮೊಳಕೆ ಆಗಿ ಅವೇ ಹುಟ್ಟಿರ್ಬೋದು, ಆದರೂ ಅದು ಮೇಲೆ ಹೋಗೋಕ್ಕಾಗಿರಲ್ಲ. ಯಾಕೆಂದರೆ ಬೇರೆ ಅಷ್ಟು ಅಲ್ಲಿ ಬೇರೆ ಭಾಳ ವೆರೈಟಿ ಇರ್ತವೆ, ಅವೆಲ್ಲ ಅದನ್ನು ಡಾಮಿನೇಟ್ ಮಾಡಿ ಸಪ್ರೆಸ್ ಮಾಡಿರ್ತವೆ.
ಹ್ಞೂ. ಓಕೆ.
ಅದು ಅದನ್ನ ಬೆಳೆಯಕ್ಕೆ ಬಿಟ್ಟಿರಲ್ಲ ಒಟ್ಟು ಏನೇ. ಹಂಗಾಗಿ ನೇಚರ್ ಅಂದರೆ ಪ್ರಕೃತಿಯಲ್ಲಿ ಒಂದನ್ನೇ ಜಾಸ್ತಿ ಮಾಡೋಕ್ಕೆ ಬಿಡಲ್ಲ.
ಎಲ್ಲದೂ ಸಮತೋಲನವಾಗಿರುತ್ತೆ.
ಸಮತ್ವ ನಾವು ಈಗ ನಾವೊಬ್ಬರೇ ಮನುಷ್ಯರು ಈಗ ಈಗ ಜಾಸ್ತಿ ಆಗ್ತಾ ಇರೋದು ಭೂಮಿ ಮೇಲೆ. ಬೇರೆ ಪ್ರಾಣಿ ಪಕ್ಷಿ ಕ್ರಿಮಿ ಕೀಟ ಎಲ್ಲ ಕಡಿಮೆ ಆಗ್ತಾ ಇದ್ದಾವೆ, ನಾವೊಬ್ಬರೇ ಜಾಸ್ತಿ ಆಗ್ತಿದ್ವಿ.
ಹೌದು.
ಇದು ಇದೊಂದು ಮತ್ತೊಂದು ದುರಂತ. ಮುಂದೆ ಹೋಗ್ತಾ ಹೋಗ್ತಾ ಏನೋ ಒಂದು ಆಗುತ್ತೆ ದೊಡ್ಡ ಎಡವಟ್ಟು. ಮೊನ್ನೆ ಕೊರೋನಾ ಆದಂಗೆ ಇನ್ನೊಂದು ಏನೋ ಒಂದು ಬರುತ್ತೆ.
<laughs>
ಈಗ ಇಲ್ಲೇ ನೋಡಿರಿ ನಮ್ಮ ತೋಟದಲ್ಲೂ ಯಾವ್ದಾರ ಒಂದು ಒಂದು ಜಾಸ್ತಿ ಆಗಲ್ಲ, ಹುಳ ಒಬ್ಳು ಯಾವ್ದಾರ ಆಗಿರ್ಬೋದು ಎಲ್ಲ ಅದಕ್ಕೆ ಅದಕ್ಕೆ ಇನ್ನೊಂದು ಏನೋ ಶತ್ರು ಕೀಟ ಇರುತ್ತೆ, ಅದು ಅದನ್ನು ಕಂಟ್ರೋಲ್ ಮಾಡುತ್ತೆ.
ಹೌದು. ಹಾಂ. ಹ್ಞೂ.
ಕಪ್ಪೆ ಜಾಸ್ತಿ ಆದರೆ ಹಾವು ಬರುತ್ತೆ, ಕಪ್ಪೆ ಕಂಟ್ರೋಲ್ ಮಾಡುತ್ತೆ. ಇಲಿ ಜಾಸ್ತಿ ಆದರೆ ಮತ್ತೆ ಅದನ್ನು ತಿನ್ನೋಕೆ ಕಪ್ಪೆ ಬರ್ತವೆ, ಅಲ್ಲ ಏನೋ ಹಾವು ಬರ್ತವೆ. ಹಾವು ಜಾಸ್ತಿ ಆದರೆ ನವಿಲಿದ್ದಾವೆ.
ಓಕೆ.
ಈ ಒಂದಕ್ಕೊಂದು ಒಂದಕ್ಕೊಂದು ಚೈನ್. ಹಾಗಾಗಿ ಯಾವುದೂ ಜಾಸ್ತಿ ಅನ್ನೋಂಗಿಲ್ಲ. ಆಮೇಲೆ ಯಾವುದಕ್ಕೂ ರೋಗನೂ ಬರೋಲ್ಲ ಹಿಂಗಿರೋದ್ರಿಂದ. ಈ ರೋಗ ಹತೋಟಿಯಲ್ಲಿರುತ್ತೆ. ಈಗ ಈಗ ಒಂದೇ ಏಕ ಬೆಳೆ ಮಾಡ್ತೀರ ಅಂತ ತಿಳ್ಕೊಳ್ರಿ, ಎಲ್ಲವೂ ಅಟ್ ಎ ಟೈಮ್ ಒಂದೇ ಸ್ಟೇಜಲ್ಲಿ ಇರ್ತವೆ.
ಯಾಕೆ ಹಂಗೆ ಸರ್ ಅದು? ಹ್ಞೂ. ಹೌದು.
ಒಂದೇ ಸಲ ಹೂವು ಆಗುತ್ತೆ, ಒಂದೇ ಸಲ ಹಣ್ಣಾಗ್ಬಿಡುತ್ತೆ.
ಹ್ಞೂ
ಯಾವ್ದಾರು ಒಂದು ಅಟ್ಯಾಕ್ ಆದಾಗ ವೈರಸ್ಸು ಏನಾದ್ರು ರೋಗ ಯಾವ್ದಾರು ಕೀಟ ಒಂದು ಏನೋ ಒಂದು ಸ್ಟೇಜಲ್ಲಿ ಬರುತ್ತೆ.
ಹ್ಞೂ.
ಅಲ್ಲಿ ಬೇರೆ ಯಾವುದೂ ವೆರೈಟಿ ಡೈವರ್ಸಿಟಿ ಇಲ್ಲ ಅಂದಾಗ ಅದ್ರ ಶತ್ರು ಕೀಟಕ್ಕೆ ಅಲ್ಲಿ ಬರೋಕ್ಕೆ ಅವಕಾಶ ಇರಲ್ಲ. ಈಗ ಈಗ ಒಂದು ಗಿಡದ ಪಕ್ಕ ಬೇರೆ ಬೇರೆ ಗಿಡ ಇದ್ದರೆ ಆ ಹೂವಾಗ ಟೈಮ್ ಬೇರೆ ಇರುತ್ತೆ, ಹಣ್ಣಾಗ ಟೈಮ್ ಬೇರೆ ಇರುತ್ತೆ.
ಓಕೆ. ಹೌದು.
ಹಂಗಾಗಿ ಬೇರೆ ಬೇರೆ ಕೀಟಗಳು ಅಟ್ರಾಕ್ಟ್ ಮಾಡ್ತಾ ಇರುತ್ತೆ ಅಲ್ಲಿ.
ಓಕೆ.
ಆಮೇಲೆ ಪಕ್ಷಿಗಳು ಅಷ್ಟೇ, ಅದು ಮರಿಗೆ ಏನು ಪಕ್ಷಿ ಇರುತ್ತಲ್ಲ, ಪಕ್ಷಿ ಮರಿಗೆ ಅದು ಯಾವಾಗಲೂ ಊಟ ಕೊಡೋದು ಹುಳನೇ.
ಹ್ಞೂ ಹ್ಞೂ.
ಸಣ್ಣ ಮರಿ ಇರ್ತಾವಲ್ಲ ಅವು ಕಾಳು ಕಡಿ ತಿನ್ನೋಕ್ಕಾಗಲ್ಲ, ಏನೋ ಅಲ್ಲಿರಲ್ಲ, ಅವು ಕಡಿಯೋಕ್ಕಾಗಲ್ಲ, ಹುಳನೇ ತಂದು ಕೊಡೋದು ಅದಕ್ಕೆ.
ಹೌದೌದು ಸ ಹೌದು. ಸಣ್ಣ ಸಣ್ಣ ಹುಳ. ಹೌದು.
ಹಾಗಾಗಿ ಹುಡುಕ್ತಾ ಇರ್ತವೆ. ಅವಕ್ಕೂ ಬರೋ ಅಂಥ ಜಾಗ ಸೃಷ್ಟಿ ಮಾಡಿರ್ಬೇಕು ನೀವು. ಅದಕ್ಕೇನು ಅಲ್ಲೊಂದು ಕುತ್ಕೊಳಕ್ಕೆ ಒಂದು ರಂಬೆನೋ ಕೊಂಬೆನೋ ಮರನೋ ಇರಬೇಕು.
ಹ್ಞೂ.
ಏನೂ ಇಲ್ಲ ಬಟಾ ಬೈಲ್ ಅಂದರೆ ಪಾಪ ಅದೆಲ್ಲಿ ಬರೋದೆಲ್ಲಿ ನಿಂತ್ಕೊಳೋದೆಲ್ಲಿ ಅಂತರ್ದಾಗೆ ಎಲ್ಲ ಹಂಗೆ ಬಂದು ಹಂಗೆ ಕಚ್ಕೊಂಡು ಹೋಗೋಕ್ಕಾಗಲ್ಲ.
ಹೌದು.
ಅದೊಂದು ಸ್ವಲ್ಪ ಬಂದು ಕುತ್ಕೋಬೇಕು, ಕಾಯಬೇಕು, ಎಲ್ಲಿದೆ ಹುಳ ಐತೆ ಅದನ್ನು ನೋಡಬೇಕು. ಅದಕ್ಕೂ ಸ್ವಲ್ಪ ಈಗ ಅಟ್ಯಾಕ್ ಮಾಡೋಕ್ಕೆ ಸ್ವಲ್ಪ ನಿಂತ್ಕೊಳಕ್ಕೆ ಆಮೇಲೆ ಅದನ್ನು ಗಮನಿಸೋಕೆ ಒಂದು ಅವಕಾಶ ಬೇಕು.
ಅದನ್ನೆಲ್ಲ ನಾವು ರೆಡಿ ಮಾಡಿಕೊಡ್ಬೇಕಲ್ಲಿ.
ಹಾಂ, ಆ ಥರ ನಮ್ಮ ಸಿಸ್ಟಮ್ ಹಂಗಿರ್ಬೇಕು. ಈಗ ಮುಂಚೆ ಅಕ್ಕಡಿ ಸಾಲ ಅಂತ ಮಾಡೋರು.
ಓಕೆ. ಹೌದು
ಈ ತೊಗರಿ ಇರೋದು, ತೊಗರಿ ಪಕ್ಕ ಈಗೇನೋ ಸಣ್ಣ ಬೆಳೆ ಇರೋದು, ತೊಗರಿ ಗಿಡದ ಮೇಲೆ ಬಂದು ಕುತ್ಕೊಳವು, ಬೆಳೆ ಒಳಗೆ ಏನಾರು ಇದ್ರೆ ಕಚ್ಕೊಂಡು ತಿನ್ನವು.
ಹೌದು. ಹ್ಞೂ. ಹೌದು.
ಆಮೇಲೆ ಊರು ಸುತ್ತ ನಾಲ್ಕು ದೊಡ್ಡ ಅದು ಯಾವಾಗಲೂ ದೊಡ್ಡ ದೊಡ್ಡ ಮರ ಹಾಕಾರ, ಆಲದ ಮರ, ಅರಳಿ ಮರ, ದೊಡ್ಡ ಮರಗಳಿರೋವು ಊರಿನ ಸುತ್ತ.
ಹ್ಞೂ. ಹೌದು.
ಆ ಮರದಲ್ಲಿ ಒಳ್ಳೆ ಹಣ್ಣಾಗವು. ಇದೆಲ್ಲ ಹಣ್ಣಾಗೋ ಟೈಮ್ ಈಗ ಜೂನ್ ಜುಲೈಯಲ್ಲಿ ಸ್ವಲ್ಪ ಹಣ್ಣಿರುತ್ತೆ.
ಹ್ಞೂ. ಹೌದು.
ಆವಾಗ ಅವು ಪಕ್ಷಿ ಮರಿ ಮಾಡ್ಕೊಂಡಿರ್ತವೆ ಇದೇ ಸ್ಟೇಜ್ಗೆ, ಈ ಸೀಸನಿಗೆ ಮರಿ ಮಾಡ್ಕೊತವೆ.
ಹ್ಞೂ.
ಆವಾಗ ಸುತ್ತಮುತ್ತ ಇರೋ ಜಮೀನಲ್ಲಿರೋ ಹುಳ ಎಲ್ಲ ಹಿಡ್ಕೊಂಬಂದು ಅಲ್ಲಿ ಮರ ಇರೋದಕ್ಕೆ ಅಲ್ಲಿ ಪಕ್ಷಿ ಗೂಡಿರೋದು, ಅದಕ್ಕೆ ಬಂದು ಅದು ಫೀಡ್ ಮಾಡೋದು, ಕ್ರಿಮಿಕೀಟ ಎಲ್ಲ ಕಂಟ್ರೋಲಲ್ಲಿರೋವು.
ಓಕೆ ಓಕೆ. ನೋಡಿ, ಆ ಮರ ಇದ್ದಾಗ ಅಲ್ಲಿ ಇದೇ ಟೈಮ್ಗೆ ಬಿತ್ತಿರೋಂಥ ಬೆಳೆಯಲ್ಲಿರೋ ಕ್ರಿಮಿಕೀಟಗಳನ್ನು ತಿಂತಾ ಇದ್ವು.
ಹಾಂ, ತಿಂತಾಯಿದ್ವಿ. ಎಲ್ಲಿ ಒಂದು ಮರ ಮರ ಯಾರೂ ಮರ ಬೆಳೆಸ್ತಾ ಇಲ್ಲ, ರೋಡ್ ಸೈಡು ಮರಗಳನ್ನೆಲ್ಲ ಕಡಿತಾ ಇದ್ದಾರೆ.
ಬಟ್ ಈಗ ಮರನೇ ಇಲ್ಲ.
ನಿಮ್ಗೆ ಯಾವುದೋ ದೊಡ್ಡ ಮರ ಕಾಣೋದೇ ಇಲ್ಲ ಇವಾಗ, ಭಾಳ ಅಪರೂಪ.
ಓ
ಅದೆಲ್ಲ ಈಗ ನಾವು ಆಶ್ಚರ್ಯವಾಗಿ ನೋಡ್ಬೇಕು, ಯಾವ್ದಾರು ಒಂದು ದೊಡ್ಡ ಮರ ನೋಡ್ಬೇಕು ಅಂದರೆ. ಅವು ಎಷ್ಟು ಪ್ರಾಣಿ ಪಕ್ಷಿ ಅಂದರೆ ಮೇನ್ ಪಕ್ಷಿಗಳಿಗೆ ಎಷ್ಟು ಆಶ್ರಯ ಕೊಟ್ಟಿರುತ್ತೆ. ಅದು ನಮಗೇನೋ ಬ್ಯಾಡದೇ ಇರ್ಬೋದು, ಏ ಮರ ನಮಗೇನು ಉಪಯೋಗ ಇಲ್ಲ ಅಂತ ಹೇಳ್ಬೋದು, ನಿಮ್ಮ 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 ಜಮೀನಲ್ಲಿ ಇಲ್ಲ ನಮಗೇನು ಉಪಯೋಗ ಇಲ್ಲ ಅನ್ಬೋದು.
ಓಕೆ.
ಆದರೆ ನಿಮ್ಮ ಜಮೀನಲ್ಲಿ ಏನಾದ್ರು ಹುಳ ಪಳ ಆದರೆ ಅಥವಾ ಒಂದು ಮರ ಎಲ್ಲ ಅಕ್ಕಪಕ್ಕ ಎಲ್ಲಾರು ಇದ್ದರೆ ಅಲ್ಲೆಲ್ಲ ಪಕ್ಷಿಗಳಿರ್ತವೆ, ಅದು ಬಂದು ನಿಮಗೆ ಹುಳ ತಿಂದು ನಿಮ್ಮ ಹುಳನೂ ಕಂಟ್ರೋಲಲ್ಲಿರುತ್ತೆ, ಬೆಳೆ ಚೆನ್ನಾಗಿರುತ್ತೆ.
ನಮ್ಮ ಬೆಳೆ ಚೆನ್ನಾಗಿರ್ತಿತ್ತು.
ಅಂದರೆ ಇದೆಲ್ಲ ಇದು ಭಾಳ ಚೈನ್ ಲಿಂಕು, ಅಂದರೆ ಒಂದಕ್ಕೊಂದು ಒಂದಕ್ಕೊಂದು ಭಾಳ.
ಜೀವ ಸರಪಳಿ ಅಷ್ಟೇ.
ಹಾಂ, ಹಳೆ ಕಾಲದಲ್ಲಿ ಎಲ್ಲ ಚೆನ್ನಾಗಿದ್ವು. ಈಗ ಕಮರ್ಷಿಯಲ್ ಯಾವುದೂ ಇರಲಿಲ್ಲ. ಆಮೇಲೆ ಎಲ್ಲ ಕಾವಲು ಅಂತ ಇರೋದು, ಆಮೇಲೆ ಗುಂಡು ತೋಪು, ಆಮೇಲೆ ಚಿಕ್ಕ ಚಿಕ್ಕ ಕಾಡುಗಳು ಎಲ್ಲ ಇಟ್ಕೊಂಡಿದ್ರು.
ಓಕೆ.
ಎಲ್ಲ ಊರು ಸುತ್ತ ಸ್ವಲ್ಪ ಚಿಕ್ಕ ಪುಟ್ಟ ಸಣ್ಣ ಪುಟ್ಟ ಕಾಡಿದ್ವು, ಮತ್ತು ಗೋಮಾಳ ಅಂತಿದ್ವು.
ಹ್ಞೂ
ಎಲ್ಲ ಈ ರಿಯಲ್ ಎಸ್ಟೇಟು ಸೈಟ್ ಮಾಡು, ಕ್ಲೀನ್ ಮಾಡು, ಜೆ ಸಿ ಬಿ ಬಂತು ಬಂತು ಏನು ಒಂದು ಚೂರು ಏನಾರ ಒಂದು ಎರಡು ಗಿಡ ಬೆಳೆಯಂಗಿಲ್ಲ, ಅವ ಜೆ ಸಿ ಬಿ ತಗ ಕ್ಲೀನ್ ಮಾಡು, ಇಲ್ಲ ಮನೆ ಮುಂದೆ ನಾಲ್ಕು ಹುಲ್ಲು ಬೆಳೆಯಂಗಿಲ್ಲ, ಅವ ಕಳೆನಾಶಕ ತಗ ಎಲ್ಲ ಕ ಸ್ಪ್ರೇ ಮಾಡಿಬಿಡು.
ಹ್ಞೂ
ಹಳೆ ಕಾಲದಲ್ಲಿ ಹಿಂಗಿರಲಿಲ್ಲ, ಅಂದರೆ ಎಲ್ಲವೂ ಇರ್ತಿದ್ವು.
ಓಕೆ. ಅದಕ್ಕೆ ಅವಾಗ ಜಗತ್ತು ಅಷ್ಟು ಚೆನ್ನಾಗಿತ್ತು.
ಹಾಂ, ಅಲ್ಲ ಅವಾಗ ಸ್ವಲ್ಪ ಎಲ್ಲ ಈಗ ನೋಡ್ರಿ ಏನೋ ಔಷಧಿ ಇಲ್ದಲೆ ಎಲ್ಲ ಬೆಳೆ ಬೆಳ್ಕೊಂಡು ತಿಂದಿದ್ದಾರೆ.
ಹೌದೌದು
ಈಗ ಎಲ್ಲ ರೋಗ ಬಿದ್ದು ಹೋಗ್ಬೇಕಾಯ್ತಾ ಈ ಈಗಿನ ಲೆಕ್ಕದಲ್ಲಿ?
ಹೌದು ಹೌದು
ಹಾಂ, ಎಲ್ಲ ಹಳೆ ಕಾಲದಲ್ಲೆಲ್ಲ ಬೆಳೆದಿಯಾರಲ್ಲ, ಎಲ್ಲ ಬೆಳೆದು ತಿಂದು ಚೆನ್ನಾಗಿ ಎಲ್ಲ, ಅಂದರೆ ಏನು ಲಾಸು ಅಂತ ಏನಾಗಿಲ್ವಲ್ಲ ತೀರಾ ಅಷ್ಟೊಂದು ನಮಗೆ ಬೆಳೆ ಹಾಕಿದ್ವಿ ಅಷ್ಟು ಎಲ್ಲ ಹುಳ ತಿಂದೋಯ್ತು.
ಹೌದು. ಅಲ್ಲ, ಈಗ ಆ ಕಂಪ್ಲೇಂಟ್ ಇದೆ ಆ್ಯಕ್ಚುಲಿ, ಅವಾಗ ಆ ಕಂಪ್ಲೇಂಟ್ ಇರಲಿಲ್ಲ.
ಹಾಂ, ಅವಾಗ ಹುಳದ್ದು ಇವೆಲ್ಲ ಸಮಸ್ಯೆ ಅಷ್ಟಿರಲಿಲ್ಲ, ಯಾಕಂದ್ರೆ ಅವ್ರು ಅದ್ರ ಜೊತೆ ಪಳಗಿದ್ರು.
ಓಕೆ. ಹಾಂ.
ಆ ಹುಳಕ್ಕೆ ಏನು ಮಾಡಬೇಕು, ಏನೇನು ನಮ್ದು ಹೆಂಗೆ ಹೆಂಗೆ ವೆರೈಟಿ ಹೆಂಗೆ ಹೆಂಗೆ ಹಾಕೋಬೇಕು ಬೆಳೆಗಳು. ಈಗ ಅಂತಾರೆ ನಮ್ಮಲ್ಲಿ ಯಾರೋ ಒಬ್ರು ಈಗ ಜೋಳ ಹಾಕ್ರಿ ಮಗೆ ಸೂರ್ಯಕಾಂತ ಅಂದರೆ ಗುಬ್ಬಿ ಬಂದೆಲ್ಲ ತಿಂದ್ಬಿಡ್ತವೆ, ಗಿಳಿ ಬಂದಾರ ತಿಂದ್ಬಿಡ್ತವೆ ಅಂತಾರೆ. ಹಾಕಿದ್ರೆ ಭಾಳ ಜನ ಹಾಕ್ಬೇಕು ಅಂತಾರೆ.
ಹ್ಞೂ.
ಇವು ಹಂಗಂಗೆ ಒಬ್ಬರು ಹಾಕ್ತಾಯಿಲ್ಲ ಈಗ. ಯಾರೋ ಒಬ್ರು ಹಾಕಿರ್ತಾನೆ ಗೊತ್ತಾಗೋದು ಅದು ಪಕ್ಷಿ ಅದಾವೋ ಇಲ್ವೋ ಅದು ತಿಂತಾವೋ.
ಹೌದು. ಈ ಹ್ಞೂ
ಈಗ ಆ ಲೆಕ್ಕಕ್ಕೆ ಹೋಗ್ಬಿಟ್ಟಿದ್ದಾರೆ. ಏನು ಬರೀ ಮೆಕ್ಕೆಜೋಳ, ನಮ್ಮಲ್ಲಿ ಎಲ್ಲಿ ನೋಡಿದ್ರು ಮೆಕ್ಕೆಜೋಳ ಈಗ.
ನಮ್ಮ ಭಾಗದಲ್ಲೂ ಅದೇ ಸರ್ ಈಗ.
ಅಲ್ಲ ಅದೇ ಅದೇನು ತಿನ್ನೋದಾ? ಈಗ ನೀವು ತಿಂತೀರಾ ಮೆಕ್ಕೆಜೋಳ ನಿಮ್ಮ ಮನೆಗೆ ವರ್ಷಕ್ಕೆ ಎಷ್ಟು ಯೂಸ್ ಮಾಡ್ತೀರಾ?
ಹೌದು. ಏನು ಯೂಸೇ ಮಾಡಲ್ಲ.
ಹಾಂ, ಮತ್ತು ಯಾರ ಮನೇಲಿ ಯೂಸ್ ಮಾಡಿ ಬಂದ್ರೆ ಎಲ್ಲಿಗೆ ಹೋಗ್ತೈತೆ ಅದು?
ಫ್ಯಾಕ್ಟ್ರಿಗೆ ಹೋಗುತ್ತೆ ಹೆಂಗೆ ಕೋಳಿಗಳಿಗೆ ಇದಾಗುತ್ತಲ್ಲ ಸರ್ ಫೀಡ್ ಅಷ್ಟೆ.
ಅದು ಏನಾಗ್ತೈತೆ ಅದನ್ನು ತಿಳ್ಕೊಬೇಕು. ಎಷ್ಟು ಕೋಳಿ ಎಷ್ಟು ತಿಂತಾವು?
ಅದು ಏನಾಗ್ತಿದೆ ಸರ್ ಈಗ?
ಅಲ್ಲ ಈಗ ಕೋಳಿ ತಿನ್ಸಕ್ಕೆ ನಾವು ಯಾಕೆ ಮೆಕ್ಕೆಜೋಳ ಬೆಳಿಬೇಕು? ಹಾಂ, ಈಗ ನಾವು ಈಗ ಏನಾರ ಬೆಳೀಲಿ, ಫಸ್ಟ್ ನಾವು ತಿನ್ಬೇಕು, ರುಚಿಯಾಗಿರೋದು ತಿನ್ಬೇಕು, ಅದು ಅಲ್ಲ ಫಸ್ಟ್ ಪ್ರಯಾರಿಟಿ.
ಹಾಂ. ಹೌದು ಹೌದು.
ಚೆನ್ನಾಗಿರೋದು ತಿನ್ಬೇಕು. ಅದು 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 ಇಲ್ಲವೇ ಇಲ್ಲಲ್ಲ ಮೆಕ್ಕೆಜೋಳದಲ್ಲಿ. ಅದು ಹೋಗೋದು ಅಷ್ಟು ನಿಮಗೆಲ್ಲ ಅಡಲ್ಟ್ರೇಷನ್ ಎಲ್ಲ ಮಿಕ್ಸ್.
ಹ್ಞೂ.
ಜೋಳದ ಹಿಟ್ಟು ಮಿಕ್ಸ್ ಆಗುತ್ತೆ, ಚಪಾತಿ ಹಿಟ್ಟು ಮಿಕ್ಸ್ ಆಗುತ್ತೆ, ಕಡಲೆ ಹಿಟ್ಟು ಮಿಕ್ಸ್ ಆಗುತ್ತೆ.
ಓಕೆ ಸರ್, ರವೆ ಆಗಲ್ವಾ ಸರ್ ಅದು?
ಹಾಂ,
ರವೆ ಮಾಡಿ ನಮಗೆ ಬರಲ್ವಾ?
ಏ ಅದು ಎಷ್ಟು ಪ್ರಮಾಣ? ಮತ್ತು ಗೋಧಿ ರವೆನೇ ಅದು, ಗೋಧಿ ರವೆ ಅಲ್ಲ ಅಂದರೆ ನಾನು ಹೇಳೋದು ಎಲ್ಲ ಈ ಥರ ಮಿಕ್ಸ್ ಮಿಕ್ಸ್ ಮಾಡೋಕೆ ಹೋಗುತ್ತೆ.
ಹೌದು.
ಇದು ಕಡಿಮೆ ಅಲ್ಲ ರೇಟು, ಇಪ್ಪತ್ತೈದು ಮೂವತ್ತು ರೂಪಾಯಿ ಕೆ ಜಿ, ಅವೆಲ್ಲ ನೂರು ನೂರೈವತ್ತು ರೂಪಾಯಿ ಕೆ ಜಿ.
ಓಕೆ ಓಕೆ ಓಕೆ. ಹೌದು ಹೌದು.
ಅದು ಇದು ಮಿಕ್ಸ್ ಮಾಡಿ ಲಾಭ ಬಂತ ಅವ್ರಿಗೆ? ಅದು ಅಷ್ಟೇ ಮೆಕ್ಕೆಜೋಳ ಲೆಕ್ಕ. ಆಮೇಲೆ ಅದರಲ್ಲಿ ಇನ್ನೇನೇನೋ ಮಾಡೋಕ್ಕೆ ಶುರು ಮಾಡಿದ್ದಾರೆ.
ಹಾಂ.
ಅಲ್ಲ ಆಯ್ತು, ಅಷ್ಟೆಲ್ಲ ಮೆಕ್ಕೆಜೋಳ ಬೆಳೀತಾರಲ್ಲ, ಒಬ್ರಾರು ಅದ್ರ ಬೀಜ ಹಿಡ್ದು ಅವರೇ ಬೀಜ ಮಾಡ್ಕೊಂಡಿದಾರೆ, ಮತ್ತೆ ಅದು ವರ್ಷ ಅಂಗಡಿ ಬೀಜ ತಗೋಬೇಕು.
ಇಲ್ಲ. ಮತ್ತು ಪ್ರತಿ ವರ್ಷ ಹೋಗ್ಬೇಕು, ಬೀಜ ತರಬೇಕು ಅಂಗಡಿಯಲ್ಲಿ ಒಂದಿಷ್ಟು ಕಾಸು ಕೊಟ್ಟು.
ಹಾಂ, ಅದೇ ಮತ್ತೆ ಈಗ ಅಷ್ಟೆಲ್ಲ ಬೆಳೀತಾರೆ ಎಲ್ಲರೂ ಮೆಕ್ಕೆಜೋಳ, ಒಬ್ರಾರು ಒಂದು ಬೀಜ ಹಿಡ್ಕೊಂಡಾರ ಅದು ಬರೋದೇ ಇಲ್ಲ.
ಹ್ಞೂ.
ಯಾಕೆಂದ್ರೆ ಹೈಬ್ರಿಡ್ ಬೀಜ, ನೀವು ಬೀಜ ಹಿಡಿದ್ರೆ ಅದು ನೆಕ್ಸ್ಟ್ ಚೆನ್ನಾಗಿ ಬರೋಲ್ಲ ಕ್ರಾಪು.
ಓಕೆ. ಹ್ಞೂ.
ಅದನ್ನು ಆ ಥರ ಮಾಡಿದ್ದಾರೆ. ಅಂದರೆ ಅದು ಮತ್ತೆ ಅದು ಚೆನ್ನಾಗಿ ಬರಬಾರ್ದು ಅನ್ನೋ ಥರನೇ ಮಾಡಿದ್ದಾರೆ ಅದನ್ನು, ಜಿ ಅದಕ್ಕೆ ಆ ಥರ ಚೇಂಜಸ್ ಮಾಡಿದ್ದಾರೆ.
ಓ. ಓಕೆ.
ಅದನ್ನು ತಿಂದರೆ ಏನಾಗಬೇಕು,
<laughs>
ನಾವು ಅದೇ ಆಗೋದು. ಈಗ ಅದು ಇನ್ನೊಂದು ಉತ್ಪತ್ತಿ ಮಾಡೋಕ್ಕೆ ಚೆನ್ನಾಗಿಲ್ಲ, ಅದ್ರದ್ದು ಇನ್ನೊಂದು ಅದ್ರದ್ದು ನೆಕ್ಸ್ಟ್ ಅದು ಕಾಳು ಹಾಕಿ ಅದು ಬೆಳವಣಿಗೆ ಬರಲ್ಲ ಅಂದಮೇಲೆ ಈಗ ನಾವು ತಿಂದರೆ ನಾವೇನಾಗ್ತೀವಿ?
ಹಾಂ, ಅದನ್ನ ತಿಂದವ್ರು ನಾವು ಆಗ್ತಾಯಿದೆಯಲ್ಲ ಸರ್, ಈಗ ಫರ್ಟಿಲಿಟಿ ಸೆಂಟರ್ ಅಂತ ಸಿಕ್ಕಾಪಟ್ಟೆ ಆಗ್ತಾಯಿದೆ.
ಅದೇ ಮತ್ತೆ ಯಾಕೆ ಈಗ ಇದೇ ಆಗಿರೋ ರೀಸನ್ನು. ಈಗ ಸೀಡ್ನ ಹೆಂಗೆ ಮಾಡಿದ್ವಿ ಅಂದಮೇಲೆ ಅದನ್ನು ತಿಂದರೆ ನಾವು ಈಗ ಮತ್ತೆ ಯಾಕೆ ನೀವು ಅಂಗಡಿಗೆ ಹೋಗಿ ಅದೇ ಕಂಪ್ನಿ ಬೀಜ ಯಾಕೆ ತರಬೇಕು?
ಓಕೆ.
ಈ ಮೆಕ್ಕೆಜೋಳನೇ ತಗೊಳ್ರಿ, ಬೆಳೀರಿ, ಆಯ್ತು ಬೆಳೆದಿದ್ದಾರ ಇಟ್ಕೊಂಡು ಬೀಜ ಬಿತ್ತಿರಿ.
ಇಲ್ಲ.
ಒಬ್ಬರು ಯಾಕೆ ಬಿತ್ತಾ ಇಲ್ಲ? ಒಳ್ಳೆ ತೆನೆನೇ ಆರಿಸ್ಕೊಂಡು ಒಳ್ಳೆ ಬೀಜನೇ ಮಾಡ್ಕೊಳ್ರಿ, ಆದರೂ ಬರಲ್ಲ.
ಓಕೆ. ಅದ್ರದ್ದು.
ಇದೇ ಇದೆಲ್ಲ ಕಂಪ್ನಿಗಳು ಹಿಡಿತ, ಅವ್ರದ್ದೇ ಬೀಜ ತಗೋಬೇಕು, ಅವ್ರದ್ದೇ ಕಳೆನಾಶಕ ಹೊಡಿಬೇಕು, ಅವ್ರದ್ದೇ ಗೊಬ್ಬರ ಹಾಕ್ಬೇಕು, ಅವ್ರದ್ದೆಲ್ಲ. ಈಗ ನೀವು ಒಂದು ತಗೊಂಡ್ರೆ ಅದು ಹಿಂಗೆ ಚೈನು
ಹ್ಞೂ.
ಇದಾವೆ. ಎರಡೇ ಕಂಪ್ನಿ ಇರೋದು, ಬೇಯರ್ಸ್ ಸಿಂಜೆಂಟಾ ಅಂತ, ಅವರೇ ಆಳ್ತಾ ಇದ್ದಾರಲ್ಲ.
ಹೌದು.
ಅವ್ರದ್ದೆಲ್ಲ ನ್ಯೂ ಸ್ವಿಟ್ಜರ್ಲ್ಯಾಂಡಲ್ಲಿ ಇರೋದು head quarter, Head office ಇರೋದು ಅಲ್ಲಿ.
okay. ಸ್ವಿಟ್ಜರ್ಲ್ಯಾಂಡಲ್ಲಿ
ಅವ್ರು ಡಿಸೈಡ್ ಮಾಡ್ತಾರೆ ನಾವಿಲ್ಲಿ ಏನು ಬೆಳಿಬೇಕು, ನಾವೇನು ತಿನ್ನಬೇಕು ಅಂತ.
ಸ್ವಿಟ್ಜರ್ಲ್ಯಾಂಡಲ್ಲಿ ಇದ್ಕೊಂಡು ಭಾರತದಲ್ಲಿ ಏನು ಬೆಳಿಬೇಕಂತ ನಿರ್ಧಾರ ಮಾಡ್ತಾರೆ.
ಹಾಂ, ನಾವೇನು ಬೆಳಿಬೇಕು, ನಾವು ಯಾವ ಬೀಜ ಹಾಕ್ಬೇಕು, ಯಾವ ಕಳೆನಾಶಕ ಹೊಡಿಬೇಕು, ಅವ್ನು ಡಿಸೈಡ್ ಮಾಡ್ತಾನೆ. ಅವನಿಗೇನು ಗೊತ್ತೈತೆ ಇಲ್ಲಿ, ಇಲ್ಲಿದೇನು ಗೊತ್ತೈತೆ ಪರಿಸ್ಥಿತಿ? ಹಾಂ, ನಾವೇನು ಬಿಡ್ ತಿಂತಿದ್ವಿ, ನಾವೇನು ಬೆಳೀತಿದ್ವಿ, ನಮ್ಮ ಪೂರ್ವಿಕರು ಹೆಂಗಿದ್ರು, ನಮ್ಮ ಇಲ್ಲಿ ಬೆಳೆಗಳೇನು, ಅವ್ನಿಗೇನು ಗೊತ್ತಾಯ್ತು? ಮೆಕ್ಕೆಜೋಳ ಒಂದೇ ಅವ್ನು ತಿನ್ರ, ಅದೊಂದೇ ಬೆಳೀರಿ. ಹಾಂ, ಅಂದರೆ ಅಷ್ಟನ್ನ ಹಾಳು ಮಾಡಿದ್ದಾರೆ ರೈತರನ್ನ.
ಅದ್ಭುತ.
ಎಲ್ಲೆಲ್ಲ ಹೋಯ್ತು ಟಾಪಿಕ್ಕು. ಬಟ್ ಸಹಜ ಕೃಷಿ ಅಂದರೆ ತೋಟ, ಕಾಡು ತೋಟ ಅಂತ ನಮ್ದು. ಅಡವಿ ತೋಟ ಅಂದರೆ ನಮ್ಮ ತೋಟದ ಹೆಸರು.
ಖಂಡಿತ.
ಅಡವಿ ತೋಟ ಅಂದರೆ ನಮ್ದು ಕಾಡು ಥರ ಮಾಡ್ಬೇಕು ನಮ್ಮ ತೋಟನ.
ತೋಟನ, ಅದೇ ನಿಮ್ಮ ಕಾನ್ಸೆಪ್ಟು.
ಹಂಗಿದ್ದಾಗ ನಮಗೆ ಕೆಲಸ ಕಡಿಮೆ ಆಗುತ್ತೆ, ಕೆಲಸ ಕಡಿಮೆ, ನಮಗೆ ಖುಷಿ, ಆಮೇಲೆ ಏನೂ ತೊಂದರೆ ಇರಲ್ಲ, ರೋಗ ಇರಲ್ಲ, ಆಮೇಲೆ ಏನು ಜಾಸ್ತಿ ನಮಗೇನು ಸಮಸ್ಯೆನೂ ಆಗಲ್ಲ, ನೀರಿಗೆ ಸಮಸ್ಯೆ ಆಗಲ್ಲ.
ಓಕೆ. ಹಾಂ. ಓಕೆ.
ಆಮೇಲೆ ಮೇನ್ ಈಗ ನಾನು ಹೇಳೋದು ಇದು ಮೂಲ ಉದ್ದೇಶ. ಈಗ ಸಹಜ ಕೃಷಿ ಏನೇನೋ ಹೇಳ್ಬೋದು ನಾವು, ನಾವು ವಿಷ ಹಾಕಲ್ಲ, ಕೆಮಿಕಲ್ ಹಾಕಲ್ಲ, ಇದೆಲ್ಲ ಒಂದು ಭಾಗ, ಸ್ವಲ್ಪ ಸುಲಭ ಇವೆಲ್ಲ.
ಹ್ಞೂ. ಹ್ಞೂ.
ಇನ್ನೊಂದು ಭಾಳ ಪ್ರಮುಖವಾದ ವಿಷಯ ಏನಂದರೆ ನೀರು ಚೆನ್ನಾಗಿ ಹಿಂಗದ ಭೂಮಿಗೆ.
ಭೂಮಿ ನೀರು ಕುಡಿಯುತ್ತೆ, ಅಂತರ್ಜಲ ಮಟ್ಟ ಹೆಚ್ಚಾಗುತ್ತೆ.
ಗಿಡ ಮರ ಕಳೆ ಬೆಳೆ ಇವೆಲ್ಲ ಇರೋದ್ರಿಂದ ಭೂಮಿ ನಾವು ತುಂಬಿಸಿರ್ತೀವಲ್ಲ, ನಿಮಗೆಲ್ಲೂ ಪ್ಯಾಚ್ ಕಾಣಲ್ಲ, ಎಲ್ಲೋ ಒಂದು ಮಣ್ಣು ಕಾಣಲ್ಲ.
ಹ್ಞೂ. ಹ್ಞೂ.
ಯಾವ್ದಾರು ಒಂದು ಎಲೆ ಇರುತ್ತೆ, ಬಳ್ಳಿ ಇರುತ್ತೆ, ಇಲ್ಲ ಹುಲ್ಲಿರುತ್ತೆ, ಇಲ್ಲ ಯಾವ್ದಾದ್ರು ಮರ ಇರುತ್ತೆ. ಅದ್ರ ಮೇಲೆ ಬಿದ್ದಿರೋ ಮಳೆ ಹನಿ ಫೋರ್ಸು ಕಡಿಮೆ ಆಗುತ್ತೆ.
ನೇರವಾಗಿ.
ನಿಮ್ಗೆ ಜೋರು ಮಳೆ ಬಂದಾಗ ಅದು ಕೆಳ ಭೂಮಿ ಮುಟ್ಟೋ ಅಷ್ಟೊತ್ತಿಗೆ ಅದು ಸಣ್ಣ ಹನಿಯಾಗಿರುತ್ತೆ.
ಹ್ಞೂ. ಹೌದು.
ಈಗ ರಪ್ಪ ಅಂತ ಖಾಲಿ ಜಾಗ ಬಿದ್ದರೆ ರಪ್ಪ ಅಂತ ಅದು ಹಂಗೆ ಹೊಡೆದು ಬಿಡುತ್ತೆ ಭೂಮಿ ಮೇಲೆ.
ಹ್ಞೂ. ಹ್ಞೂ.
ಅದು ಮಣ್ಣನ್ನು ಸಿ ಛಿದ್ರ ಮಾಡಿ ಹರಿದೋಗೋಕ್ಕೆ ಶುರು ಆಗ್ಬಿಡುತ್ತೆ.
ಹೌದು.
ಇಲ್ಲ ಅವಕಾಶ ಆಗಲ್ಲ, ಸಣ್ಣ ಹನಿಯಾಗಿ ಭೂಮಿಗೆ ಸೇರುತ್ತೆ.
ಹ್ಞೂ.
ದೊಡ್ಡ ಮಳೆ, ಎಂಥ ದೊಡ್ಡ ಮಳೆ ಇದ್ದರೂ ಚೆನ್ನಾಗಿ ಕುಡಿಯುತ್ತೆ ಬೇರುಗಳೆಲ್ಲ ಇರೋದ್ರಿಂದ ಅಂತರ್ಜಲ ಮೇಲೆ ಬರುತ್ತೆ.
ಹ್ಞೂ.
ನಮ್ದು ಈಗಲೂ ನಮ್ದು ಇಪ್ಪತ್ತಡಿಗೆ ನೀರಿದೆ.
ಸರ್ ಇಪ್ಪತ್ತಡಿಗ?
ಇಪ್ಪತ್ತು ಇಪ್ಪತ್ತು ಟ್ವೆಂಟಿ ಇಪ್ಪತ್ತಡಿ ಈಗಲೂ ಇದೆ, ಬರ್ರಿ ತೋರಿಸ್ತೀನಿ.
ಅದೇ ಇಪ್ಪತ್ತಡಿಗೆ.
ಇಪ್ಪತ್ತಡಿಗೆ ನೀರಿದೆ. ಹಾಂ,
ಅದ್ಭುತ ಸ್ನೇಹಿತರೆ, ವೀರೇಶ್ ಸರ್ ಜೊತೆಗೆ ಇನ್ನೂ ತೋಟ ನೋಡೋಣ ಅವ್ರದ್ದು. ಇದು ಜಸ್ಟ್ ಏನಂತೀವಿ ನಾವು ಟ್ರಯಲ್ ಟ್ರೈಲರ್ ಅಂತೀವಲ್ಲ ಆ ಥರ. ಈಗ ಬನ್ನಿ ಕೆಳಗಡೆ ಹೋಗೋಣ. ಮಳೆ ಬರ್ತಾಯಿತ್ತು ಇಷ್ಟೊತ್ತವರೆಗೂ. ಸೊ ಹಂಗಾಗಿ ಇವರು ಸರ್ ಇದಕ್ಕೇನು ಏನಿದು ಕಾನ್ಸೆಪ್ಟ್ ಇದೇನೋ ಮಾಡಿದ್ದೀರಾ ಮನೆ ಥರ?
ಇದು ಕೆಳಗಡೆ ಆಲ್ರೆಡಿ ಮನೆ ಇತ್ತು, ತೋಟದ ಮನೆ, ಟೆರೆಸ್ ಥರ ಇತ್ತಿದ್ದು.
ಹಾಂ ಹ್ಞೂ
ನನಗೇನೋ ಇಲ್ಲಿ ಬಾ ಬಂದು ಕೂತ್ಕೊಂಡ್ರೆ ಸುತ್ತ ಕಾಣಬೇಕು ಅನ್ನೋದಿತ್ತು, ತ್ರೀ ಸಿಕ್ಸ್ಟಿ ಡಿಗ್ರಿ ಅಂದರೆ ಒಂಥರ ವಾಚ್ ಟವರ್ ಥರ.
ಹ್ಞೂ ಓಕೆ ಸೂಪರ್.
ಇಲ್ಲಿ ಬಂದರೆ ಎಲ್ಲ ಕಾಣಬೇಕು, ಆಮೇಲೆ ಎಲ್ಲದನ್ನೂ ಅನುಭವಿಸ್ಬೇಕು, ಮಳೆನೂ ಅನುಭವಿಸ್ಬೇಕು, ನೋಡಬೇಕು, ಎಂಜಾಯ್ ಮಾಡಬೇಕು, ಬಿಸಿಲು, ಗಾಳಿ, ಗಿಡ ಮರ ಇಲ್ಲ ಮತ್ತು ಯಾರು ಬಂದರೆ ಹೋದರೆ ಆಮೇಲೆ ಒಂಥರ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಇಲ್ಲಿ ಕೂತ್ಕೊಂಡ್ರೆ ಬೇಜಾರಾಗಲ್ಲ, ಅದು ಇಂಪಾರ್ಟೆಂಟ್.
ಓಕೆ
ನಾನು ನೋಡ್ರಿ ಇಲ್ಲ ಆಫೀಸ್ ಕೆಲಸ ಮಾಡ್ಕೊಳಕ್ಕೆ ಕಟ್ಟೆ ಇದೆ, ಪವರ್ ಇದೆ. ನಾನು ಬೇಜಾರಾದ್ರೆ ಇಲ್ಲಿ ಆಫೀಸ್ ಕೆಲಸ ಮಾಡ್ಕೊಂತೀನಿ.
ಓಕೆ. ಸದ್ಯಕ್ಕೆ ಈಗ work from home ತಾವು?
work from home ನನ್ನ ಸಂಜೆ ಇರುತ್ತೆ ಕೆಲಸ, ಸಂಜೆ ಮೇಲೆ, ಬೆಳಗ್ಗೆಯಿಂದ ಸಂಜೆ ತನಕ ತೋಟದ ಡ್ಯೂಟಿ, ಸಂಜೆ ಮೇಲೆ office duty.
ಹ್ಞೂ ಹ್ಞೂ
Work from home ಇದೆ ಈಗಲೂ, ಹಾಗಾಗಿ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ.
ಹ್ಞೂ ಸೂಪರ್. ಹಾಗೆ ಬನ್ನಿ ಸರ್, ಹೋಗಿ ಬರೋಣ ಇವಾಗ ತೋಟಕ್ಕೆ.
ಹ್ಞೂ ಆಯಿತು, ಹೋಗೋಣ ಬನ್ನಿ.
ಬನ್ನಿ ಸ್ನೇಹಿತರೆ, ತೋಟಕ್ಕೆ ಹೋಗೋಣ. ಸರ್ ತೋಟ ಹೇಗಿದೆ ನೋಡೋಣ. ಕಾಡು ಕೃಷಿ, ಕಾಡು ಹೇಗಿದೆ ಅಂತ ನೋಡ್ಕೊಂಬರೋಣ. ತೋಟ ನೋಡೋಕ್ಕಿಂತ ಕಾಡು ನೋಡೋಣ ಇವತ್ತು.